ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕೆ ಎಚ್ ಮುನಿಯಪ್ಪನವರ ಹುಟ್ಟುಹಬ್ಬ ಆಚರಣೆ. ಚಿಂತಾಮಣಿ ನಗರದ ಕಾಂಗ್ರೆಸ್ ಮುಖಂಡರು ನಗರದ ಟ್ಯಾಂಕ್ ಬಂಡ್ ರಸ್ತೆಯ ವಾಸವಿ ವೃದ್ಧಾಶ್ರಮ ಮತ್ತು ಮಕ್ಕಳ ಅನಾಥಾಶ್ರಮದಲ್ಲಿ ಕೋಲಾರದ ಸಂಸದ ಕೆ ಎಚ್ ಮುನಿಯಪ್ಪನವರ ಎಪ್ಪತ್ತನೇ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಕೋದಂಡ, ಮುಖಂಡರಾದ ಲೋಕೇಶ್, ಅರುಣಾ ಪ್ರಸಾದ್, ವೆಂಕಟೇಶ್, ಸಂತೋಷ್, ರಾಜು, ಪವನ್, ಗಿರೀಶ್, ನವೀನ್, ಚರಣ್, ವಂಶಿ, ರಾಮಲಕ್ಷ್ಮಣ, ಸೋಮು ಮತ್ತಿತರರು ಹಾಜರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.